ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸ್ಯಾರಿಗೇ ಈ ಒಂದು ಬೇಬಿ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ನೋಡಿ ಒಂದು ಬೇಬಿ ಕುಚ್ಚು ನೀಡಲ್ಗೆ ಈ ರೀತಿ ಅರವತ್ತೈದು ಎಳೆ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದೇನೆಂದರೆ ಈ ಥ್ರೆಡ್ಗಳನ್ನ ನಾವು ಐರನ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಜಸ್ಟ್ ಹೀಗೇ ಪ್ರಿಪೇರ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ನಾನಿಲ್ಲಿ ಸ್ಯಾರಿ ಕಲರ್ನ ಎರಡು ಕಲರ್ ಥ್ರೆಡ್ಗಳನ್ನ ಇಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಬಾರ್ಡರ್ ಕಲರ್ ಏನಿದೆ ಅದು ಮತ್ತು ಸ್ಯಾರಿ ಬಾಡಿ ಕಲರ್ ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಹಾಕೋದು ಅಂತನ ನೋಡ್ಕೊಂಬರೋಣ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ನೋಡಿ ಈ ರೀತಿ ನಾರ್ಮಲ್ ಹೆಮ್ಮಿಂಗ್ ನಿಡಲ್ಗೆ ನಾಲ್ಕು ಎಳೆ ಥ್ರೆಡ್ನ ಹಾಕ್ಕೋಬೇಕು. ಅದು ಡಬಲ್ ಆದಾಗ ಇಲ್ಲಿ ನಮಗೆ ಎಂಟು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇಲ್ಲಿ ನಾನು ಸಿಲ್ಕ್ ಥ್ರೆಡ್ನೇ ಹಾಕ್ಕೊಂಡಿದ್ದೀನಿ, ಕಾಟನ್ ಥ್ರೆಡ್ನೆಲ್ಲ ಏನು ಯೂಸ್ ಮಾಡ್ಕೊಂಡಿಲ್ಲ. ಕೆಲವೊಂದು ಸರಿ ನಾವು ಕಾಟನ್ ಥ್ರೆಡ್ನೇ ಹಾಕೋಬೇಕಾಗತ್ತೆ, ಬಟ್ ಇಲ್ಲಿ ನಾನು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೀವು ಒಂದೇ ಸರಿ ಏನು ಮಾಡಿ ಅಂತ ಅಂದರೆ ನೋಡಿ, ಈ ಥರ ಒಂದು ಎರಡು ನೀಡಲ್ಗೆ ನಾಲ್ಕೆಳೆ ನಾಲ್ಕೆಳೆ ನೋಡಿ ಈ ರೀತಿ ಒಂದಷ್ಟು ಹಾಕ್ಕೊಂಡು ಇಟ್ಕೊಂಬಿಡಿ. ಎರಡು ನೀಡಲ್ಗೂ ಎರಡು ನೀಡಲ್ಗೂ ಹಾಕಿ ಇಟ್ಕೊಂಬಿಟ್ರೆ ನಮಗೆ ಪದೇ ಪದೇ ಇದನ್ನು ಥ್ರೆಡ್ ಹಾಕ್ಕೊಳ್ಳೋ ಅಂಥ ಒಂದು ನೆಸೆಸಿಟಿ ಇರಲ್ಲ. ಫಾಸ್ಟಾಗಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು. ಈಗ ಆಲ್ರೆಡಿ ನಾನು ಹಾಕ್ಕೊಂಡಿದ್ದಂಥ ಒಂದು ಥ್ರೆಡ್ದು ಖಾಲಿ ಆಗಿದೆ. ಸೊ ಹಂಗಾಗಿ ನಾನು ಅದನ್ನು ಆಮೇಲೆ ಹಾಕ್ಕೋತೀನಿ. ಈಗ ಇಲ್ಲಿ ಉಳಿದಿರೋ ಅಂಥ ಥ್ರೆಡ್ಡಲ್ಲಿ ಡಿಸೈನ್ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಈ ರೀತಿಯಾಗಿರುವಂಥ ಬೀಡ್ಗಳನ್ನ ತೊಗೊಂಡಿದ್ದೀನಿ ನೋಡಿ. ನೀವು ನಿಮ್ಗೆ ಇಷ್ಟ ಆಗೋ ಥರ ಯಾವುದಾದ್ರೂ ಬೀಡಿದ್ರೂ ಇಲ್ಲಿ ಯೂಸ್ ಮಾಡ್ಕೋಬೋದು. ಇಲ್ಲಿ ಸಿಂಗಲ್ ಬೀಡ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಆದಷ್ಟು ಸ್ವಲ್ಪ ಈ ರೀತಿ ದಪ್ಪ ಬೀಡಿದ್ರೇ ಈ ಒಂದು ಡಿಸೈನ್ಗೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ಇರುವಂಥ ಬೀಡನ್ನ ತಗೊಳ್ಳಿ. ಇಲ್ಲಿ ನಾನು ಫಸ್ಟು ಬೀಡನ್ನ ಈ ರೀತಿ ನಾವು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಸ್ನೇಹಿತರೆ, ಮತ್ತು ಇನ್ನೊಂದು ವಿಷಯ ಹೇಳೋದನ್ನು ಮರೆತೆ. ನಾ ನಾನಿಲ್ಲಿ ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ನೋಡಿ ಈ ಥರ ತೋರಿಸ್, ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಒಂದು ಕಾಲು ಇಂಚು ಜಾಗನ ಬಿಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಇದೇ ಥರ ನಾನಿಲ್ಲಿ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಕಾಲು ಇಂಚ್ಗೆ ಒಂದೊಂದು ಕುಚ್ಚು ಬರೋ ಥರ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಇದೇ ರೀತಿಯೇ ಮಾಡ್ಕೊಳ್ಳಿ, ಯಾಕಂದರೆ ಇದು ಕಣ್ಣಳತೆ ಅಷ್ಟು ಗೊತ್ತಾಗೋದಿಲ್ಲ ಈ ಒಂದು ಡಿಸೈನಲ್ಲಿ. ನಿಮಗೆ ಕಾಣಿಸ್ತಾ ಇರ್ಬೋದು ಅಂತ ಅನ್ಕೋತೀನಿ. ನೋಡಿ, ಇಲ್ಲಿದೆ ಮಾರ್ಕ್ಗಳು. ಈ ರೀತಿ ಮಾರ್ಕ್ ಹಾಕಿ ಇಟ್ಕೊಂಡಿದ್ರೆ ಡಿಸೈನ್ನ ಫಾಸ್ಟಾಗಿ ಹಾಕ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ನೋಡಿ, ಫಸ್ಟು ನಾನು ಆಗಲೇ ಹೇಳ್ದಾಗೆ ಬೀಡ್ ಈ ರೀತಿ ಹಾಕ್ಕೊಂಡ್ಬಿಡಬೇಕು. ಹಾಕ್ಕೊಂಡು ಈಗ ನೆಕ್ಸ್ಟ್ ಮಾರ್ಕ್ ಎಲ್ಲಿದೆ ಅಲ್ವಾ, ಇಲ್ಲಿದೆ. ಈಗ ಇಲ್ಲಿಂದ ನೀಡಲ್ನ ಈ ರೀತಿ ತಗೋಬೇಕು. ತಗೊಂಡು ಥ್ರೆಡ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಎಳ್ಕೊಂಬರ್ಬೇಕು. ಸ್ವಲ್ಪ ಲಾಸ್ಟ್ವರೆಗೂ ನೋಡಿ, ಇಷ್ಟು ಬಿಟ್ಕೊಂಡ್ರೆ ಸಾಕು. ಕೆಳಗಡೆ ಅಲ್ಲಿವರೆಗೂ ಎಳ್ಕೊಂಡು ಬಂದು ಮತ್ತು ಇದೇ ಹೋಲಿಂದನೇ ನೀಡಲ್ ಹಾಕ್ಕೋಬೇಕು. ನೀಡಲ್ ಹಾಕಿ ಈ ರೀತಿ ಮತ್ತೆ ಎಳ್ಕೊಂಬರ್ಬೇಕು. ಎಳ್ಕೊಂಡು ಬಂದು ಇಲ್ಲಿ ಕೆಳಗಡೆ ಥ್ರೆಡ್ ಗಂಟು ಹಾಕೋಕ್ಕೆ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಬಿಟ್ಕೋಬೇಕಾಗತ್ತೆ. ತುಂಬ ಉದ್ದ ಏನು ಬೇಕಾಗಲ್ಲ. ನೋಡಿ, ಇಷ್ಟಾದರೆ ಸಾಕು. ಒಂದು ಎರಡು ಇಂಚು ಅಥವಾ ಒಂದೂವರೆ ಇಂಚಷ್ಟು ಬಿಟ್ಕೊಳ್ಳಿ. ಬಿಟ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಗಂಟು ಹಾಕೋತೀನಿ. ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡಿ ಗಂಟು ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಈ ಥರ ಗಂಟು ಹಾಕ್ಕೋಬೇಕು. ಈ ಗಂಟನ್ನ ಏನು ಮಾಡಬೇಕು ಅಂತಂದರೆ ತುಂಬ ಟೈಟಾಗಿ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ ಇವಾಗ ಸದ್ಯಕ್ಕೆ. ನೋಡಿ, ಈ ರೀತಿ ಹಾಕಿ ಬಿಟ್ಟುಬಿಡಿ. ಇಲ್ಲೊಂದು ಸ್ವಲ್ಪ ಗ್ಯಾಪ್ ಕೊಡಬೇಕು, ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಡಬೇಕು. ಈಗ ಇದರೊಳಗಡೆಯಿಂದ ನಾವು ಈ ಗ್ಯಾಪ್ ಒಳಗಡೆಯಿಂದ ಥ್ರೆಡ್ನ ತಗೋಬೇಕು. ಕರೆಕ್ಟಾಗಿ ನೋಡಿ, ಸ್ವಲ್ಪ ಮಧ್ಯಕ್ಕೆ ಬರೋ ಥರ ನಾವು ಹಾಕ್ಕೋಬೇಕಾಗತ್ತೆ. ಅಂದರೆ ಇಲ್ಲಿ ಎಂಟೆಳೆ ಏನಿರುತ್ತೆ ಅಲ್ವಾ, ಅದೀಗ ನಾವು ಈ ರೀತಿ ತಗೊಂಡಾಗ ಏನಾಗುತ್ತೆ, ಹದಿನಾರು ಎಳೆ ಆಗಿರುತ್ತೆ. ಸೊ ಹಾಗಾಗಿ ಎರಡು ಸೈಡು ಎಂಟೆಂಟು ಎಳೆ ಬರೋ ಹಾಗೆ, ಅಥವಾ ಅದನ್ನ ಎಣಿಸ್ಕೊಳಕ್ಕಾಗಲ್ಲ ಸ್ನೇಹಿತರೆ, ಒಂದೆರಡು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ. ನೋಡಿ, ಈ ಥರ ಮಧ್ಯಕ್ಕೆ ಹಾಕ್ಕೊಂಡು ಎಳ್ಕೋಬೇಕು. ನಿಮಗೇನಾದರೂ ಈ ಕುಚ್ಚು ಥ್ರೆಡ್ ಬರ್ತಾ ಇಲ್ಲ ಅಂತಂದರೆ ಇಲ್ಲಿ ನಾವು ನಾಟ್ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಕೆಳಗೆ ಮಾಡ್ಕೊಳ್ರಿ. ನಾನು ಅದಕ್ಕೆ ಹೇಳಿದ್ದು ತುಂಬ ಟೈಟಾಗಿ ಮಾಡ್ಕೋಬಾರ್ದು ಇದನ್ನು ಸ್ಟಾರ್ಟಿಂಗೇನೆ ನಾವು. ನೋಡಿ, ಈ ಥರ ಜಸ್ಟ್ ನೋಡಿ ಇಷ್ಟು ಎಳ್ಕೊಂಡ್ರೆ ಅದು ಬಂದುಬಿಡುತ್ತೆ. ಇಲ್ಲಿ ನಮಗೆ ಬಂದಾಗ ಏನು ಮಾಡಬೇಕು ಅಂತಂದರೆ ಇದನ್ನು ಕೈಯಲ್ಲಿ ಇಟ್ಕೊಂಬಿಡಿ ಈ ಥ್ರೆಡ್ಗಳನ್ನ, ಇಲ್ಲಾಂದರೆ ಇದರೊಳಗಡೆ ಎಲ್ಲ ಬಂದು ನಮಗೆ ಥ್ರೆಡ್ ಎಳ್ಕೊಳಕ್ಕಾಗ್ದಂಗೆ ಡಿಸ್ಟರ್ಬ್ ಮಾಡ್ತಾ ಇರ್ತವೆ. ಹಂಗಾಗಿ ಈ ರೀತಿ ಇಟ್ಕೊಂಬಿಡಿ. ಈ ಬೆರಳು ಮೇಲ್ಗಡೆ ಹಾಕ್ಕೊಂಬಿಡ್ರಿ ಇವನ್ನ, ಕೆಳಗಡೆ ಇದನ್ನು ಇನ್ನು ಮಿಕ್ಕಿರೋಂಥ ಥ್ರೆಡ್ನ ನೋಡಿ ಈ ಥರ ತೊಗೊಂಬಿಡಬೇಕು. ಆವಾಗ ಈಸಿಯಾಗಿ ಬರುತ್ತೆ ನಮಗೆ ಥ್ರೆಡ್.
ಬಂತಲ್ವಾ? ನಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಈ ಕಡೆ ಥ್ರೆಡ್ಗಳನ್ನ ಬಿಟ್ಕೊಂಡು ಈಗ ಇದನ್ನು ನಾವೇನು ಮಾಡಬೇಕು ಅಂದರೆ ಫುಲ್ಲು ಟೈಟ್ ಮಾಡ್ಕೋಬೇಕು. ಇಲ್ಲಿ ನಾವೇನು ಗಂಟು ಹಾಕ್ಕೊಂಡಿರ್ತೀವಲ್ಲ, ಸಾರಿ ಇಲ್ಲೇನು ಗಂಟು ಹಾಕ್ಕೊಂಡಿರ್ತೀವಲ್ಲ ಅದನ್ನು ಪೂರ್ತಿ ಈ ರೀತಿ ಟೈಟ್ ಮಾಡಿಕೊಂಡು ನೋಡಿ ಈ ಥರ ಇಟ್ಕೋಬೇಕು. ಹಿಡ್ಕೊಂಡು ನಾಟನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಈ ರೀತಿ ಸ್ವಲ್ಪ ಲೂಸ್ ಮಾಡಿ ಇಟ್ಕೊಳ್ಳಿ. ಇದೆಲ್ಲ ಟ್ರಿಕ್ ಸ್ನೇಹಿತರೆ. ಕುಚ್ಚು ನಾವು ಯಾವ ರೀತಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ನಾವು ನೋಡ್ಕೋಬೇಕು. ನೋಡಿಕೊಂಡು ಒಂದು ಸ್ವಲ್ಪ ಈ ರೀತಿ ಉಬ್ಬೋ ಥರ ಈ ರೀತಿ ಇಟ್ಕೊಂಡು ನಾಟನ್ನ ಮಾಡ್ಕೋಬೇಕು. ನಾವು ಹಾಕ್ಕೊಂಡಿರೋಂಥ ಗಂಟು ಮೇಲಿರಬೇಕು, ನಾಟು ಕೆಳಗಡೆ ಇರಬೇಕು. ಆ ಥರ ನಾವು ನಾ ನಾಟು ಹಾಕೋಬೇಕಾದ್ರೆ ಅದನ್ನು ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ ಈ ರೀತಿ ಜರಿ ಥ್ರೆಡ್ಗೆ ನೀಡಲ್ಲಿ ಹಾಕಿ ಇಟ್ಕೊಂಡು ಎರಡೆಳೆ ಮಾಡಿಕೊಂಡು ಈ ನಾಟನ್ನ ಮಾಡ್ಕೋಬೇಕಾಗತ್ತೆ. ಈಗ ರೌಂಡ್ ಏನಿದೆ ಅಲ್ವಾ, ಇದ್ರೊಳಗಡೆಯಿಂದ ನೀಡಲ್ಲಿ ಹಾಕಿ ಥ್ರೆಡ್ನ ಈ ರೀತಿ ಆಚೆ ತೊಗೊಂಡಾಗ ನಮಗೆ ಈ ರೀತಿ ಒಂದು not create ಆಗುತ್ತೆ. ಇದೇ ಥರ ಒಂದು ಮೂರು ಸರಿ ಅಥವಾ ನಾಲ್ಕು ಸರಿ ಮಾಡ್ಕೋಬೇಕಾಗತ್ತೆ ಇಲ್ಲಿ ನಾವು. ನೋಡಿ ಈ ರೀತಿ ಮೂರು ಸರಿ ಆಯ್ತಲ್ವ, ಸಾಕು. ಕುಚ್ಚನ್ನು ಸ್ವಲ್ಪ ಮೇಲೆ ತೆಗೆದ್ಬಿಟ್ಟು ಇಲ್ಲಿಂದ ನಾವು ನೀಡಲ್ನ ಎಳ್ಕೊಂಡ್ರೆ ಕರೆಕ್ಟಾಗಿ ನಮಗೆ ನಾಟ್ ತುಂಬ ಟೈಟಾಗಿ ಕುತ್ಕೊಳ್ಳುತ್ತೆ. ಈಗ ಪಕ್ಕದಲ್ಲಿ ಎಷ್ಟು ಕುಚ್ಚು ಲೆಂತ್ ಇರುತ್ತೆ ಅಲ್ವಾ, ಅಷ್ಟು ನಾನು ಅಷ್ಟಕ್ಕೇ ನೋಡಿಕೊಂಡು ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಈ ಥ್ರೆಡ್ಡೆಲ್ಲ ಜಾಸ್ತಿ ಬಿಟ್ಟು ಜಾಸ್ತಿ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತೀನಿ. ಫಸ್ಟು ನಾವು ಏನು ಮಾಡಬೇಕು, ನೀಡಲ್ಗೆ ಈ ರೀತಿ ಬೀಡ್ ಹಾಕ್ಕೊಂಬಿಡಬೇಕು. ಬೀಡ್ ಹಾಕಿ ಫಸ್ಟ್ ನಾವು ಇದೇ ಕೆಲಸನೇ ಮಾಡಬೇಕು, ಇಲ್ಲಾಂದರೆ ಅದು ಕರೆಕ್ಟಾಗಿ ಹಾಕೋದಕ್ಕೆ ಬರೋದಿಲ್ಲ. ಹಾಕ್ಕೊಂಡು ನೆಕ್ಸ್ಟು ನಾವೇನು ಪಾಯಿಂಟ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಹೋಗಿ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಎಳ್ಕೊತ ಬರಬೇಕು. ನೋಡಿ ಇದರೊಳಗಡೆಯಿಂದ ಥ್ರೆಡ್ನ ತೊಗೊಂಡು ಬರಬೇಕು. ನೋಡಿ ಇಷ್ಟುದ್ದ ಬಿಟ್ಕೊಂಡ್ರೆ ಸಾಕು. ಒಂದು ಒಂದೂವರೆ ಇಂಚಷ್ಟು ನಾವು ಜಾಗನ ಬಿಟ್ಕೋಬೇಕು. ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡಿ ಈ ಥ್ರೆಡ್ನ ಗಂಟು ಹಾಕ್ಕೋಬೇಕು.
ನಾನು ಆಗಲೇ ಹೇಳ್ದಾಗೆ ಗಂಟನ್ನು ಹಾಕ್ಕೋಬೇಕಾದ್ರೆ, ಸಾರಿ ಜಾಸ್ತಿ ಕೆಳಗಡೆ ಬಂತಿದ್ದು, ಗಂಟನ್ನು ಹಾಕೋಬೇಕಾದ್ರೆ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಹಾಕ್ಕೊಳ್ಳಿ. ನೋಡಿ ಈ ಥರ ತುಂಬ ಟೈಟ್ ಮಾಡೋದಕ್ಕೆ ಹೋಗಬೇಡಿ ಇವಾಗ ಸದ್ಯಕ್ಕೆ. ಮತ್ತು ನಾನು ಇದೇ ಕಲರ್ನೇ ಹಾಕ್ಕೋತೀನಿ. ನಾನು ಆಗಲೇ ಹೇಳ್ದಾಗೆ ಸ್ಯಾರಿ ಎರಡು ಕಲರ್ ಇದ್ದರೆ ನಾವು ಎರಡು ಕಲರಿಂದನೇ ಕುಚ್ಚನ್ನು ಕಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿಕೊಂಡು ನೋಡಿ ಇವಾಗ ಎಷ್ಟು ಈಸಿಯಾಗಿ ಬಂತು ಈ ಸ್ಯಾರಿ. ಸ್ವಲ್ಪ ಜಾಸ್ತಿ ಗ್ಯಾಪ್ ಬಿಟ್ಕೊಂಡಿದ್ದಕ್ಕೆ ಅಷ್ಟು ಈಸಿಯಾಗಿ ನನಗೆ ಹೇಳ್ಕೊಳ್ಳೋದಕ್ಕೆ ಬರ್ತಾಯಿದೆ. ಈಗ ಈ ಕುಚ್ಚನ್ನು ಈ ಇಲ್ಲಿ ನಾವೇನು ಗಂಟು ಹಾಕ್ಕೊಂಡಿರ್ತೀವಲ್ಲ, ಇದನ್ನು ಸ್ವಲ್ಪ ಹಿಂಗೆ ಹಿಡ್ಕೊಂಡ್ರೆ ನಮಗೆ ಈಸಿಯಾಗಿ ಬರುತ್ತೆ. ಇಲ್ಲಾಂದರೆ ಆ ಥ್ರೆಡ್ಡೆಲ್ಲ ಅದರೊಳಗಡೆನೇ ಹೋಗ್ತಾ ಇರುತ್ತೆ. ನೋಡಿ ಈ ಥರ ಎಳ್ಕೊಂಡಿದ್ದಾದಮೇಲೆ ಇಲ್ಲಿ ನಾವು ಸ್ವಲ್ಪ ಟೈಟ್ ಮಾಡ್ಕೋಬೇಕೀಗ. ಈ ರೀತಿ ಟೈಟ್ ಮಾಡಿಕೊಂಡು ಆಮೇಲೆ ಕುಚ್ಚನ್ನು ಗಂಟು ಹಾಕ್ಕೋಬೇಕು. ಹಾಕೋ ಕುಚ್ಚಿಗೆಲ್ಲ ಇದೇ ಥರನೇ ಹಾಕ್ತಾಯಿರ್ತೀನಿ. ಈ ರೀತಿ ನಾನು ಆಗಲೇ ಹೇಳ್ದಾಗೆ ಮೂರು ಸರಿ ನಾಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಕುಚ್ಚನ್ನು ಸ್ವಲ್ಪ ಮೇಲೆ ಎತ್ಬಿಟ್ಟು ಇಲ್ಲೇನು ನಾವು ಗಂಟು ಹಾಕ್ಕೊಂಡಿರ್ತೀವಲ್ಲ ನಾಟ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನೆಲ್ಲ ಆಚೆ ತಂದು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಇದೇ ಥರ ಇನ್ನು ನಾನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಸ್ಟಾರ್ಟಿಂಗಿಂದ ಒಂದು ಇಷ್ಟು ನಾನು ಕಂಪ್ಲೀಟ್ ಮಾಡಿದ್ದೀನಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮತ್ತು ಸ್ವಲ್ಪ ದೂರ ದೂರ ಕುಚ್ಚು ಹಾಕೋದ್ರಿಂದ ಬೇಗನೂ ಕಂಪ್ಲೀಟ್ ಆಗುತ್ತೆ. ಈ ಒಂದು ಬೇಬಿ ಕುಚ್ಚಿಗೆ ನೀವು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.